ಮೂವಿ ರಿಲೀಸ್ ಆಗಿದೆ. ಶೆಟ್ರು ಪ್ರತಿ ವಾರ ಮೂವೀಸಲ್ಲಿ ಕಾಣಿಸ್ಕೊತಾನೆ ಇದ್ದಾರೆ. ಇದ್ರ ಬಗ್ಗೆ ಎಷ್ಟು ಖುಷಿ ಆಗಿದೆ?
ತುಂಬ ಖುಷಿ ಆಗ್ತದೆ. ಇದೆಲ್ಲ ನಾವು ಬಿಫೋರ್ ಕೊರೋನಾ ಅಥವಾ ಫಸ್ಟ್ ಕೊರೋನಾ ಆದಮೇಲೆ ನಾವೆಲ್ಲ ಶುರು ಮಾಡಿದ್ದು. ಸೊ ಹೆಂಗೋ ತಳ್ಕೊಂಡು ತಳ್ಕೊಂಡು ಮಾರ್ಚ್ ಫೆಬ್ರವರಿಯಲ್ಲಿ ಎಲ್ಲ ರಿಲೀಸ್ ಆಗ್ತಿದೆ, ಖುಷಿ ಆಗ್ತಿದೆ. ಒಂದು ಹೊಸ ತಂಡದ ಜೊತೆ ಕೆಲಸ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಬೇರೆಯೇ ಇರುತ್ತೆ. ಸೊ ಅವ್ರ ಸ್ಟ್ರಗಲ್ ಆಗಿರ್ಬೋದು, ಒಂದು ಪಾತ್ರನ ಕಟ್ಕೊಳ್ಳೋದಿರ್ಬೋದು, ಎಲ್ಲನೂ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಇವತ್ತು ಅದನ್ನು ಮೂವಿ ನೋಡಬೇಕಾದ್ರೆ, ಅದು ರಿಸಲ್ಟ್ ನೋಡಬೇಕಾದ್ರೆ ತುಂಬಾ ಖುಷಿ ಆಗ್ತದೆ. ಯಾಕಂದರೆ ಮೂವಿ ಬಂದು ಸುಮ್ಮನೆ ಸಪ್ಪೆ ಮಾಡ್ಕೊಂಡು ಮುಖ ಮಾಡ್ಕೊಂಡು ಹೋದ್ರೆ ಬೇಜಾರಾಗ್ಬಿಡುತ್ತೆ, ನಮಗೂ ಬೇಜಾರಾಗ್ಬಿಡುತ್ತೆ, ಅಯ್ಯೋ ನಾವು ಎಂಥ ಮೂವಿ ಮಾಡಿದ್ದು ಅಂತ ಹೇಳ್ಬಿಟ್ಟು. ಅದು ನಿಜವಾಗ್ಲೂ ಜನಗಳು ಬಂದವರು ಪ್ರೈಸ್ ಮಾಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ಅವರವರೇ ಸೋಷಿಯಲ್ ಮೀಡಿಯಾದಲ್ಲಿ ಬರೀತಾ ಇದ್ದಾರೆ ಮೂವಿ ಬಗ್ಗೆ. ಅದು ನೋಡಿದಾಗ ಖುಷಿ ಆಗ್ತಿದೆ, ನಮ್ಮ ಶ್ರಮಗೆ ಎಲ್ಲ ಒಂದು ಕಡೆ ನಮಗೆ ಫಲಿತಾಂಶ ಸಿಕ್ಕಿದೆ ಅಂತ ಹೇಳ್ಬಿಟ್ಟು.
ನಿಮ್ಮನ್ನ ಈ ಜಮಾಲಿ ಗುಡ್ಡ, ಸಲಗ ಕೆಲವೊಂದಿಷ್ಟು ಮೂವಿದಲ್ಲಿ ಬೇರೆ ಥರ ನೋಡಿದ್ವಿ. ಇದರಲ್ಲಿ ಒಬ್ಬ ತಮ್ಮ ಆಮೇಲೆ ಕಳ್ಳ ಎರಡು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ರಿ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಈಗ ಸಲಗಾರ ಆಗಿರ್ಬೋದು, ಜಮಲಿಗುಡ್ಡ ಅಥವಾ ಗೌಳಿ, ಈಗ ನೆಕ್ಸ್ಟ್ ನಾಳಿದ್ದು ಮಾರ್ಚ್ 15ಕ್ಕೆ ಇದು ಬರ್ತಿದೆ ಸೋಮು ಸೌಂಡ್ ಇಂಜಿನಿಯರ್.
ಧೈರ್ಯ ಮೊನ್ನೆ ರಿಲೀಸ್ ಆಗಿತ್ತು.
ಎಲ್ಲ ಕ್ಯಾರೆಕ್ಟರು ಬೇರೆ ಬೇರೆ ಕ್ಯಾರೆಕ್ಟರ್ಗಳು. ಸೊ ಅದೇ ಒಬ್ಬ ಆರ್ಟಿಸ್ಟ್ ಕೆಲಸ. ನಮಗೆ ಸಿಗುವಂಥ ಶೆಟ್ಟಿ ಆಗಿರ್ಬೋದು, ಇಲ್ಲ ನಾಗಸಾಕಿ ಆಗಿರ್ಬೋದು, ತುಂಬೆ ಆಗಿರ್ಬೋದು, ಎಲ್ಲ ಕ್ಯಾರೆಕ್ಟರ್ ನೀವು ಹೆಂಗೆ ಡಿಫ್ರೆಂಟ್ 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 ಆಗಿ ತೋರಿಸಿರ ಅನ್ನೋದು ವೆರಿ ಇಂಪಾರ್ಟೆಂಟ್. ಈಗ ನಿನ್ನೆ ಒಬ್ಬ ಡೈರೆಕ್ಟರ್ ಬಂದು ಹೇಳ್ತಿದ್ರು, ಸರ್ ನೀವು ಮೊನ್ನೆ ಧೈರ್ಯಂ ಸಾಧು ಸಾಧನ ನೋಡಿದೆ, ಅದರಲ್ಲಿ ಬೇರೆನೇ ಇದ್ದೀರಾ, ಇಲ್ಲಿ ನೋಡಿದ್ರೆ ನೀವು ಅಲ್ಲಿ ನೋಡ್ಬೇಕಾದ್ರೆ ನಿಮ್ಮ ಮೇಲೆ ಸಿಟ್ಟು ಬರುತ್ತೆ, ಇಲ್ಲಿ ನೋಡ್ಬೇಕಾದ್ರೆ ನಗು ಬರುತ್ತೆ, ಸೊ ಈ ಥರ ಮಾಡಿದ್ರೆ ಅಂತ ಬಿಟ್ಟು ನಂಗೆ ಅನ್ಸುತ್ತೆ ನಾನು ಇವತ್ತು ಈ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಅದೇ ನನಗೆ ರಿಸಲ್ಟ್ ಅಂತ ನಂಗೆ ಅಂದ್ಕೋತೀನಿ. ಯಾಕಂದರೆ ಇಂಡಸ್ಟ್ರಿ ಈ ಥರ ನೋಡಿದ್ರೆ YASH SHETTY ಅಂದರೆ ಈ ಥರನೂ ನಾವು ಯೋಚನೆ ಮಾಡ್ಬೋದಲ್ಲ ಅಂತ ಅನಿಸ್ಬಿಡುತ್ತೆ. ಇದೆಲ್ಲ ನಮಗೆ ಒಳ್ಳೇದೇ. ಆದರೆ ಈ ಥರ ರಿಯಾಕ್ಷನ್ ಬಂದಾಗ ತುಂಬ ಒಳ್ಳೆಯದು, ಬಂದಿಲ್ಲ ಅಂದರೆ ಬೇಜಾರೇ.
ಆಮೇಲೆ ಈಗ ವೀಕ್ಲಿ ಮೂವೀಸ್ ಜಾಸ್ತಿ ರಿಲೀಸ್ ಆಗಿದೆ. ನೋಡುವಂಥ ಪ್ರೇಕ್ಷಕರಿಗೆ ಯಾವ್ದು ನೋಡೋಣ ಅನ್ನೋದು ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ
ಸರ್ ನೀವು ಅದು ಬೇಕಾದ 10 ವರ್ಷಕ್ಕೆ ಹಿಂದಕ್ಕೆ ಹೋಗಿ ಅಥವಾ ಇನ್ನೊಂದು 5 ವರ್ಷ ಹೋದ್ರೂ ಮೂವಿ ಟಾಕ್ ಆದರೆ ಮಾತ್ರ ಜನ ಬರ್ತಾರೆ ಸರಿನಾ. ಮತ್ತು ಈಗ ಮೂವಿ ಮಾಡೋದು ಮುಖ್ಯ ಅಲ್ಲ, ಪ್ರಮೋಷನ್ ಜನಗಳ ಹತ್ರ ತಲುಪಿಸೋದು ತುಂಬ ಮುಖ್ಯ ಆಗಿಬಿಟ್ಟಿದೆ. ಈಗ ಆ ಕೆಲಸ ತುಂಬ ಸ್ಟ್ರಾಂಗಾಗಿ ಆಗಬೇಕು. ಈಗ ಚಿಕ್ಕ ಮೂವಿ ಅವರೆಲ್ಲ ಮೂವಿ ಮಾಡ್ಕೊಂಡು ಬರ್ತಾರೆ, ಎಲ್ಲ ರೆಡಿ ಮಾಡ್ತಾರೆ, ಪ್ರಮೋಷನ್ ಆಗೋತ್ತಿಗೆ ದುಡ್ಡಿರಲ್ಲ, ಥಿಯೇಟರ್ ಬಿಟ್ಬಿಡ್ತಾರೆ. ಆ ಮೂವಿ ಬಂದಿದೆಯೋ ಇಲ್ವೋ ಅಂತಲೂ ಗೊತ್ತಾಗಲ್ಲ. ಪ್ರಮೋಷನ್ ಕೂಡ ಒಂದು ಇಂಪಾರ್ಟೆಂಟ್ ಸ್ಥಾನ ತಗೊಳುತ್ತೆ ಒಂದು ಮೂವಿ ಅನ್ನೋದ್ರಲ್ಲಿ. ಮತ್ತು ಜನ ಮತ್ತು ಒಂದ್ಸಲ ಟಾಕ್ ಆಗಿ ಚೆನ್ನಾಗಿ ಟಾಕ್ ಆಗ್ತಿದೆಯಾ, ಮೂವಿ ಚೆನ್ನಾಗಿದೆಯಾ, ಖಂಡಿತ ಬಂದೇ ಬರ್ತಾರೆ, ಬರಲ್ಲ ಅಂತ ಏನಿಲ್ಲ. ಆದರೆ ಅರ್ಧಂಬರ್ಧ ಟಾಕ್ ಆಗಿ ಓಕೆ ಓಕೆ ಅಂತೇಳಿದ್ರೆ ಅವ್ರು ಡಿಸೈಡ್ ಮಾಡ್ತಾರೆ ಹೋಗ್ಬೇಕಾ ಬೇಡ ಅಂತ ಹೇಳ್ಬಿಟ್ಟು. ಹೋಗ್ಬಿಟ್ಟು ತೆಲುಗು ತಮಿಳು ಮೂವಿ ನೋಡೋಕೆ ಹೋಗ್ತಾರೆ. ನಾವು ತಪ್ಪಲ್ಲಲ್ಲ, ನಾನು ತಪ್ಪಂತ ಹೇಳಲ್ಲ ಅದನ್ನು. ಆದರೆ ನಾವು ಕೂಡ ಮಾಡೋರು ತುಂಬ ಒಳ್ಳೆ ಮೂವಿನೂ ಕೊಡಬೇಕು, ಒಂದು ಒಳ್ಳೊಳ್ಳೆ ಕಂಟೆಂಟ್ ತಗೊಂಡ್ಬರ್ಬೇಕು. ಕೊಟ್ಟಾಗ ಖಂಡಿತವಾಗಿ ಬಂದು ನೋಡ್ತಾರೆ.
ಪ್ರೇಕ್ಷಕರು ಜುಗಲ್ಬಂದಿ ಮೂವಿನ ಯಾಕೆ ನೋಡ್ಬೇಕು ಅಂತ ಈ ಮಾತು ಹೇಳ್ತಾರೆ?
ಒಂದು ಪಕ್ಕ ಅಂದರೆ ಒಂದು ಪಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಎಲ್ಲೂ ಕೂಡ ನಿಮಗೆ ಮುಜುಗರ ಸೃಷ್ಟಿ ಮಾಡುವಂಥ ಒಂದು ಯಾವುದು ಕೂಡ ಸನ್ನಿವೇಶ ಇಲ್ಲ. ಒಂದು ನಿಮಗೆ ಎವ್ರಿಡೇ ಒಬ್ಬ ಹುಡುಗ ಹುಡುಗಿ ಮಾತಾಡುವಂಥ ವಿಷಯಗಳನ್ನು ಮುಕ್ತವಾಗಿ ಮಾತಾಡೋಕೆ ಆಗದಿರುವಂಥ ವಿಷಯನ ತುಂಬ ನಮ್ಮ ಡೈರೆಕ್ಟರ್ ತುಂಬ ಮಾತಿನ ಮುಖಾಂತರ ಮುಕ್ತವಾಗಿ ನಿಮಗೆ ತಿಳಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ಬಿಟ್ಟು ಅಮ್ಮನ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ.
ನನ್ನ ಕ್ಯಾರೆಕ್ಟ್ರು ಮತ್ತು ಇನ್ನೊಂದು ಕ್ಯಾರೆಕ್ಟ್ರು ಮೂಗ ಮತ್ತು ಕೂಡ ಒಂದು ನಡುವಿನ ಸಂಘರ್ಷ ಜುಗಲ್ಬಂದಿ ತುಂಬ ಚೆನ್ನಾಗಿದೆ. ಎಲ್ಲ ಜನ ಕೂತು, ಕಿರಿಯರಿಂದ ಹಿರಿಯರ ತನಕ ಒಂದು ಫ್ಯಾಮಿಲಿ ಬಂದ್ಬಿಟ್ಟು ಕೂತು Enjoy ಮಾಡ್ಕೊಂಡು ಹೋಗುವಂಥ ಒಂದು ಮೂವಿ ಇದು. ಸೊ ಹಾಗಾಗಿ ಯಾರು ಮಿಸ್ ಮಾಡ್ಕೋಬೇಡಿ. ಒಳ್ಳೆ ರಿವ್ಯೂಸ್ ಆದಷ್ಟು ಬೇಗ ನಿಮ್ಮ ಹತ್ರ ಬರುತ್ತೆ. ಅದನ್ನು ನೋಡಿದ ತಕ್ಷಣ, ಕೇಳಿದ ತಕ್ಷಣ ಥಿಯೇಟ್ರಿಗೆ ಬನ್ನಿ, ನಮ್ಮ ಜುಗಲ್ಬಂದಿ ಮೂವಿನ ಬಂದು ನೋಡಿ, ನಮ್ಮನ್ನೆಲ್ಲ ಹಾರೈಸಿ.
Thanks.
Thank you, thank you very much. Thank you sir.